ರಾಜಧಾನಿ ಗುಂಡಿ ಗಂಡಾಂತರಕ್ಕೆ ಮುಕ್ತಿ ಯಾವಾಗ? ಗುಂಡಿ ವಿರುದ್ಧ republic kannada ನಿರಂತರವಾಗಿ ಅಭಿಯಾನವನ್ನ ಮಾಡ್ಕೊಂಡೇ ಬರ್ತಾ ಇದೆ. ಸಾವಿರಾರು ಗುಂಡಿಗಳು, ಲಕ್ಷಾಂತರ ಗುಂಡಿಗಳು, ಅವುಗಳನ್ನ ಮುಚ್ಚೋವರೆಗೂ, ಒಂದು ಸರಿಯಾದ ರಸ್ತೆ ವ್ಯವಸ್ಥೆ ಮಾಡಿಕೊಡೋವರೆಗೂ republic kannada ನಿರಂತರವಾಗಿ ವರದಿ ಮಾಡ್ತಾನೆ ಇರತ್ತೆ. ಬೇಸಿಕ್ ರೈಟ್ ಅದು, ಬೆಂಗಳೂರಿನ ನಾಗರಿಕರ ಬೇಸಿಕ್ ರೈಟ್ ಅದು ರಸ್ತೆ ಅನ್ನುವಂಥದ್ದು. ಮೂಲಭೂತ ಸೌಕರ್ಯ ಕೊಡೋಕ್ಕಾಗ್ದಿದ್ಮೇಲೆ ಇನ್ ಯಾವ ಥರ ಸರ್ಕಾರ ನಿಮ್ದು? ಯಮ ಗುಂಡಿಗಳಿಗೆ ಇನ್ನೆಷ್ಟು ಅಮಾಯಕರ ಬಲಿ ಬೇಕು? republic kannada ರಿಯಾಲಿಟಿ ಚೆಕ್ನಲ್ಲಿ ಗುಂಡಿಗಳು, ಯಮ ಗುಂಡಿಗಳು ಎಕ್ಸ್ಪೋಸ್. ಗುಂಡಿ ಅವಾಂತರದಿಂದ ಜನ ಬೇಸತ್ತು ಹೋಗಿದ್ದಾರೆ, ಹೈರಾಣಾಗಿ ಹೋಗಿದ್ದಾರೆ. ಆ ಜನಗಳಿಗೆ ಧ್ವನಿ ನೀಡೋ ಕೆಲಸವನ್ನ republic kannada ಮಾಡ್ತಾ ಇದೆ. ಗುಂಡಿಗಳಿಗೆ ಮುಕ್ತಿ ಕೊಡೋವರೆಗೂ ಬಿಡಲ್ಲ republic kannada. ಖುದ್ದು ಸಿ ಎಂ ಫೀಲ್ಡ್ಗೆ ಇಳಿದ್ರು, ಮೀಟಿಂಗ್ ತಗೊಂಡ್ರು, ವಾರ್ನ್ ಮಾಡಿದ್ರು, ಯಾವುದಕ್ಕೂ ಕೂಡ G B A don't care. ಅಧಿಕಾರಿಗಳಿಗೆ ಎಮ್ಮೆ ಚರ್ಮ. ಡಿ ಸಿ ಎಂ ಸಾಹೇಬ್ರು ಗುಂಡಿ ಮುಚ್ತಾ ಇದ್ದಾರೆ, ಮುಚ್ತಾ ಇದ್ದಾರೆ, ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇನ್ನೂ ಕೂಡ ಗುಂಡಿಗಳ ಅವಾಂತರ ಬಗೆಹರಿದಿಲ್ಲ. ಎಷ್ಟು ಸಾರಿ ಸಿಟಿ ರೌಂಡ್ಸ್ ಮಾಡಿದ್ರು, ಎಲ್ಲವೂ ವೇಸ್ಟು. ಸೀರಿಯಸ್ ಆಗಿ ತಗೋತಾನೆ ಇಲ್ಲ ಅಧಿಕಾರಿಗಳು, ಕೆಲಸ ಆಗ್ತಾ ಇಲ್ಲ.
ಇಡೀ ಬೆಂಗಳೂರಲ್ಲಿ ಏಕಕಾಲದಲ್ಲಿ ಜಿ ಬಿ ಎ ಅಧಿಕಾರಿ ರಸ್ತೆ ಕಾಮಗಾರಿಗಳನ್ನ ಕೈಗೆತ್ತಿಕೊಂಡಿರುವಂತಹ ಕಾರಣಕ್ಕಾಗಿ ಇಡೀ ಬೆಂಗಳೂರು ಈಗ ಟ್ರಾಫಿಕ್ ಮಯ ಆಗಿರುವಂತದ್ದು. ಜೊತೆಗೆ ಕಾಮಗಾರಿಗಳಿಂದಾಗಿ ರಸ್ತೆ ಗುಂಡಿಗಳ ಉದ್ಭವ ಕೂಡ ಆಗಿದೆ. ಸದ್ಯ ನಾನೀಗ ನವರಂಗದಿಂದ ಓರಿಯನ್ ಮಾಲ್ ಕಡೆಗೆ ಹೋಗುವಂತಹ ರಾಜ್ಕುಮಾರ್ ರಸ್ತೆಯಲ್ಲಿ ಇದ್ದೀನಿ. ಈ ರಸ್ತೆಯಲ್ಲಿ ಜಿ ಬಿ ಎ ಅಧಿಕಾರಿಗಳು ಅಂದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧಿಕಾರಿಗಳು ರಸ್ತೆ ಕಾಮಗಾರಿ ಮಾಡೋದಕ್ಕೆ ಎರಡೂ ಬದಿಯಲ್ಲೂ ಕೂಡ ಆಗದೇ ಇರುವಂತಹ ಕಾರಣಕ್ಕಾಗಿ ಅಲ್ಲಲ್ಲಿ ಜಲ್ಲಿಕಲ್ಲುಗಳು ಕೂಡ ಎದ್ದಿರುತ್ತವೆ. ಜೊತೆಗೆ potholes ಕೂಡ ಈಗ ನಿರ್ಮಾಣವಾಗಿರುವಂತದ್ದು. ಇದರಿಂದಾಗಿ ಇಡೀ ರಸ್ತೆ ತುಂಬ ಕೂಡ ಈಗ ಧೂಳುಮಯ ಆಗಿದೆ. ಓಡಾಡುವಂತಹ ಜನರು ಮುಖಕ್ಕೆ ಮಾಸ್ಕ್ ಹಾಕೊಂಡು ಓಡಾಡುವಂತಹ ಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಜೊತೆಗೆ ಇಲ್ಲಿ ಡ್ಯೂಟಿ ಮಾಡುವಂತಹ ಸಂಚಾರಿ ಪೊಲೀಸರು ಕೂಡ ಮುಖಕ್ಕೆ ಮಾಸ್ಕ್ ಹಾಕೊಂಡೇ ಡ್ಯೂಟಿ ಮಾಡಬೇಕು. ಇಲ್ಲದೆ ಹೋದ್ರೆ ಎಲ್ಲರೂ ಕೂಡ ಆಸ್ಪತ್ರೆಗೆ ಹೋಗಿ ದಾಖಲಾಗುವಂತಹ ಸ್ಥಿತಿ ನಿರ್ಮಾಣವಾಗುತ್ತೆ. ಅಷ್ಟರ ಮಟ್ಟಿಗೆ ಇಲ್ಲಿ ಧೂಳು ಎದ್ದೇಳ್ತಾ ಇದೆ. ಯಾಕಂದ್ರೆ ಎರಡೂ ಬದಿಯಲ್ಲಿ ಕೂಡ ಅಧಿಕಾರಿಗಳು ರಸ್ತೆನ ಅಗದಿರುವಂತಹ ಕಾರಣಕ್ಕಾಗಿ, ಅಗದಿರುವಂತಹ ರಸ್ತೆಗೆ ಸರಿಯಾದಂತಹ ಟಾರ್ ಆಗದಿರುವಂತಹ ಕಾರಣಕ್ಕಾಗಿ ಇದೀಗ ಕಂಪ್ಲೀಟ್ ಆಗಿ ರಸ್ತೆಗಳು ಧೂಳುಮಯ ಆಗಿದೆ. ಜೊತೆಗೆ ಧೂಳು ಅಷ್ಟೇ ಅಲ್ಲ, ಕಂಪ್ಲೀಟ್ ಆಗಿ ರಸ್ತೆ ಕೂಡ ಹಾಳಾಗಿ ಹೋಗಿದೆ. ಹೀಗಾಗಿ ವಾಹನ ಸವಾರ, ಸಣ್ಣ ಪುಟ್ಟ ವಾಹನ ಸವಾರ ಅಂದ್ರೆ ಬೈಕ್ ಆಗಿರ್ಬೋದು, ಆಟೋ ಸಂಚಾರ ಮಾಡುವಂತವ್ರು ಈ ಒಂದು ಗುಂಡಿಗಳಲ್ಲಿ ಓಡಾಡಬೇಕಂದ್ರೆ ಸಾಕಷ್ಟು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಈಗಾಗಲೇ ಸ್ವತಃ ಮುಖ್ಯಮಂತ್ರಿಗಳು ಮತ್ತು ಡಿ ಸಿ ಎಂಗಳು ಕೂಡ ರಸ್ತೆಗೆ ಇಳಿದು ಈ ರಸ್ತೆ ಗುಂಡಿಗಳನ್ನ ಮುಚ್ಚಬೇಕು ಅಂತ ಹೇಳ್ಬಿಟ್ಟು ಎಷ್ಟೇ ಒಂದು ತಾಕೀತು ಮಾಡಿದ್ರು ಕೂಡ ಜಿ ಬಿ ಎ ಅಧಿಕಾರಿಗಳು ಇದನ್ನ ಸರಿಪಡಿಸುವಂತಹ ಕೆಲಸ ಕೂಡ ಮಾಡ್ತಾ ಇಲ್ಲ. ನಾವು ನೋಡ್ತಾ ಈಗ ನವರಂಗ್ ಕಡೆ ಹೋಗುವಂತಹ ರಸ್ತೆ ಒಂದು ಬದಿಯಲ್ಲಿ ಕಂಪ್ಲೀಟ್ ಆಗಿ ಬ್ಲಾಕ್ ಮಾಡಿದ್ದಾರೆ, ಮತ್ತೊಂದು ಕಡೆ ಇರುವಂತಹ ರಸ್ತೆ ಕಂಪ್ಲೀಟ್ ಆಗಿ ರಸ್ತೆ ಗುಂಡಿಗಳಿಂದ ಕೂಡಿರುವಂತಹ ಕಾರಣಕ್ಕಾಗಿ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ಕೂಡ ಇಲ್ಲಿ ನಿರ್ಮಾಣವಾಗ್ತಾ ಇದೆ. ಸಂಚಾರಿ ಪೊಲೀಸರು ಇದನ್ನು ನಿಯಂತ್ರಣ ಮಾಡೋದಕ್ಕೆ ಎಷ್ಟೇ ಹರಸಾಹಸ ಪಟ್ಟರು ಕೂಡ ಅದು ವಿಫಲವಾಗ್ತಾ ಇದೆ. ಕಾರಣ ಸರಿಯಾದಂತಹ ಕಾಮಗಾರಿಯನ್ನು ಕೂಡ ಮಾಡದೇ ಇರುವಂತಹ, ಜೊತೆಗೆ ಸರಿಯಾದ ಸಮಯಕ್ಕೆ ರಸ್ತೆ ಗುಂಡಿಗಳನ್ನು ಮುಚ್ಚದೇ ಇರುವಂತಹ ಕಾರಣಕ್ಕಾಗಿ ಇದೀಗ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಈಗಾಗಲೇ ಬೆಂಗಳೂರು ಈ ಒಂದು ಆಕ್ಸಿಡೆಂಟ್ಗೆ ಇದು ಹೆಸರುವಾಸಿಯಾಗಿದೆ. ಈಗಾಗಲೇ ಎನ್ ಸಿ ಬಿ ಅಂದ್ರೆ ನ್ಯಾಷನಲ್ ಕ್ರೈಮ್ ಬ್ಯೂರೋ ಅವರು ಕೊಟ್ಟಿರುವಂತಹ ಒಂದು ವರದಿಯ ಪ್ರಕಾರ ಈಗಾಗಲೇ ಭಾರತದಲ್ಲೇ ಅತಿ ಹೆಚ್ಚು ಆಕ್ಸಿಡೆಂಟ್ ಆಗುವಂತಹ ನಗರ ಅಂತಂದ್ರೆ ಬೆಂಗಳೂರು. ಜೊತೆಗೆ ಅದು ಪೆಡೆಸ್ಟ್ರಿಯನ್ ಅಂದ್ರೆ ಪಾದಚಾರಿಗಳು ಅತಿ ಹೆಚ್ಚಾಗಿ ಮೃತಪಟ್ಟಿರುವಂತದ್ದು ಕೂಡ ಬೆಂಗಳೂರಲ್ಲಿ ಅಂತ ಹೇಳ್ಬಿಟ್ಟು ಕೂಡ ಈಗ ಮಾಹಿತಿಯನ್ನು ಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ದಾಖಲಾತಿಗಳ ಪ್ರಕಾರ ಬೆಂಗಳೂರಲ್ಲಿ ಸುಮಾರು ಸರಿಸುಮಾರು ಸಾವಿರ ಜನ ಪಾದಚಾರಿಗಳು ಈ ಒಂದು ಪಾದಚಾರಿ ಸರಿ ಇಲ್ಲದ ಕಾರಣಕ್ಕಾಗಿ, ರಸ್ತೆ ಗುಂಡಿಗಳು ಸರಿದಿರುವ ಕಾರಣಕ್ಕಾಗಿ ಸಾವನ್ನಪ್ಪಿರುವುದು ಕೂಡ ಈಗ ಗೊತ್ತಾಗ್ತಾ ಇದೆ. ಇಂತಹ ಪರಿಸ್ಥಿತಿ ಇದ್ರೂ ಕೂಡ ಇದೀಗ ಅಧಿಕಾರಿಗಳು ಸರಿಯಾದಂತಹ ಕಾಮಗಾರಿ ಕೂಡ ಮಾಡ್ತಾ ಇಲ್ಲ. ಇದೀಗ ಬೆಂಗಳೂರಲ್ಲಿ ಏಕಕಾಲದಲ್ಲಿ ರಸ್ತೆ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿರುವಂತಹ ಕಾರಣಕ್ಕಾಗಿ ಎಲ್ಲಿ ನೋಡಿದ್ರು ಕೂಡ ಅಲ್ಲಿ ರಸ್ತೆ ಗುಂಡಿಗಳು ಕೂಡ ಕಂಡು ಬರ್ತಾ ಇದೆ. ಜಿ ಬಿ ಅಧಿಕಾರಿಗಳು ಆದಷ್ಟು ಬೇಗ ಈ ರಸ್ತೆ ಗುಂಡಿಗಳನ್ನ ಮುಚ್ಚದೇ ಹೋದ್ರೆ ಮುಂದಿನ ದಿನಗಳಲ್ಲಿ ಈ ಸಾವಿನ ಪ್ರಮಾಣ ಮತ್ತಷ್ಟು ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಜನ ಟೀಕೆಯನ್ನು ಕೂಡ ಮಾಡ್ತಿದ್ದಾರೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆಗೆ ಮುತ್ತಪ್ಪ, republic kannada.
ರಾಜಧಾನಿ ಗುಂಡಿ ಗಂಡಾಂತರಕ್ಕೆ ಮುಕ್ತಿ ಯಾವಾಗ? ಗುಂಡಿ ವಿರುದ್ಧ republic kannada ನಿರಂತರವಾಗಿ ಅಭಿಯಾನವನ್ನ ಮಾಡ್ಕೊಂಡೇ ಬರ್ತಾ ಇದೆ. ಸಾವಿರಾರು ಗುಂಡಿಗಳು, ಲಕ್ಷಾಂತರ ಗುಂಡಿಗಳು, ಅವುಗಳನ್ನ ಮುಚ್ಚೋವರೆಗೂ, ಒಂದು ಸರಿಯಾದ ರಸ್ತೆ ವ್ಯವಸ್ಥೆ ಮಾಡಿಕೊಡೋವರೆಗೂ republic kannada ನಿರಂತರವಾಗಿ ವರದಿ ಮಾಡ್ತಾನೆ ಇರತ್ತೆ. ಬೇಸಿಕ್ ರೈಟ್ ಅದು, ಬೆಂಗಳೂರಿನ ನಾಗರಿಕರ ಬೇಸಿಕ್ ರೈಟ್ ಅದು ರಸ್ತೆ ಅನ್ನುವಂಥದ್ದು. ಮೂಲಭೂತ ಸೌಕರ್ಯ ಕೊಡೋಕ್ಕಾಗ್ದಿದ್ಮೇಲೆ ಇನ್ ಯಾವ ಥರ ಸರ್ಕಾರ ನಿಮ್ದು? ಯಮ ಗುಂಡಿಗಳಿಗೆ ಇನ್ನೆಷ್ಟು ಅಮಾಯಕರ ಬಲಿ ಬೇಕು? republic kannada ರಿಯಾಲಿಟಿ ಚೆಕ್ನಲ್ಲಿ ಗುಂಡಿಗಳು, ಯಮ ಗುಂಡಿಗಳು ಎಕ್ಸ್ಪೋಸ್. ಗುಂಡಿ ಅವಾಂತರದಿಂದ ಜನ ಬೇಸತ್ತು ಹೋಗಿದ್ದಾರೆ, ಹೈರಾಣಾಗಿ ಹೋಗಿದ್ದಾರೆ. ಆ ಜನಗಳಿಗೆ ಧ್ವನಿ ನೀಡೋ ಕೆಲಸವನ್ನ republic kannada ಮಾಡ್ತಾ ಇದೆ. ಗುಂಡಿಗಳಿಗೆ ಮುಕ್ತಿ ಕೊಡೋವರೆಗೂ ಬಿಡಲ್ಲ republic kannada. ಖುದ್ದು ಸಿ ಎಂ ಫೀಲ್ಡ್ಗೆ ಇಳಿದ್ರು, ಮೀಟಿಂಗ್ ತಗೊಂಡ್ರು, ವಾರ್ನ್ ಮಾಡಿದ್ರು, ಯಾವುದಕ್ಕೂ ಕೂಡ G B A don't care. ಅಧಿಕಾರಿಗಳಿಗೆ ಎಮ್ಮೆ ಚರ್ಮ. ಡಿ ಸಿ ಎಂ ಸಾಹೇಬ್ರು ಗುಂಡಿ ಮುಚ್ತಾ ಇದ್ದಾರೆ, ಮುಚ್ತಾ ಇದ್ದಾರೆ, ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇನ್ನೂ ಕೂಡ ಗುಂಡಿಗಳ ಅವಾಂತರ ಬಗೆಹರಿದಿಲ್ಲ. ಎಷ್ಟು ಸಾರಿ ಸಿಟಿ ರೌಂಡ್ಸ್ ಮಾಡಿದ್ರು, ಎಲ್ಲವೂ ವೇಸ್ಟು. ಸೀರಿಯಸ್ ಆಗಿ ತಗೋತಾನೆ ಇಲ್ಲ ಅಧಿಕಾರಿಗಳು, ಕೆಲಸ ಆಗ್ತಾ ಇಲ್ಲ.
ಇಡೀ ಬೆಂಗಳೂರಲ್ಲಿ ಏಕಕಾಲದಲ್ಲಿ ಜಿ ಬಿ ಎ ಅಧಿಕಾರಿ ರಸ್ತೆ ಕಾಮಗಾರಿಗಳನ್ನ ಕೈಗೆತ್ತಿಕೊಂಡಿರುವಂತಹ ಕಾರಣಕ್ಕಾಗಿ ಇಡೀ ಬೆಂಗಳೂರು ಈಗ ಟ್ರಾಫಿಕ್ ಮಯ ಆಗಿರುವಂತದ್ದು. ಜೊತೆಗೆ ಕಾಮಗಾರಿಗಳಿಂದಾಗಿ ರಸ್ತೆ ಗುಂಡಿಗಳ ಉದ್ಭವ ಕೂಡ ಆಗಿದೆ. ಸದ್ಯ ನಾನೀಗ ನವರಂಗದಿಂದ ಓರಿಯನ್ ಮಾಲ್ ಕಡೆಗೆ ಹೋಗುವಂತಹ ರಾಜ್ಕುಮಾರ್ ರಸ್ತೆಯಲ್ಲಿ ಇದ್ದೀನಿ. ಈ ರಸ್ತೆಯಲ್ಲಿ ಜಿ ಬಿ ಎ ಅಧಿಕಾರಿಗಳು ಅಂದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧಿಕಾರಿಗಳು ರಸ್ತೆ ಕಾಮಗಾರಿ ಮಾಡೋದಕ್ಕೆ ಎರಡೂ ಬದಿಯಲ್ಲೂ ಕೂಡ ಆಗದೇ ಇರುವಂತಹ ಕಾರಣಕ್ಕಾಗಿ ಅಲ್ಲಲ್ಲಿ ಜಲ್ಲಿಕಲ್ಲುಗಳು ಕೂಡ ಎದ್ದಿರುತ್ತವೆ. ಜೊತೆಗೆ potholes ಕೂಡ ಈಗ ನಿರ್ಮಾಣವಾಗಿರುವಂತದ್ದು. ಇದರಿಂದಾಗಿ ಇಡೀ ರಸ್ತೆ ತುಂಬ ಕೂಡ ಈಗ ಧೂಳುಮಯ ಆಗಿದೆ. ಓಡಾಡುವಂತಹ ಜನರು ಮುಖಕ್ಕೆ ಮಾಸ್ಕ್ ಹಾಕೊಂಡು ಓಡಾಡುವಂತಹ ಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಜೊತೆಗೆ ಇಲ್ಲಿ ಡ್ಯೂಟಿ ಮಾಡುವಂತಹ ಸಂಚಾರಿ ಪೊಲೀಸರು ಕೂಡ ಮುಖಕ್ಕೆ ಮಾಸ್ಕ್ ಹಾಕೊಂಡೇ ಡ್ಯೂಟಿ ಮಾಡಬೇಕು. ಇಲ್ಲದೆ ಹೋದ್ರೆ ಎಲ್ಲರೂ ಕೂಡ ಆಸ್ಪತ್ರೆಗೆ ಹೋಗಿ ದಾಖಲಾಗುವಂತಹ ಸ್ಥಿತಿ ನಿರ್ಮಾಣವಾಗುತ್ತೆ. ಅಷ್ಟರ ಮಟ್ಟಿಗೆ ಇಲ್ಲಿ ಧೂಳು ಎದ್ದೇಳ್ತಾ ಇದೆ. ಯಾಕಂದ್ರೆ ಎರಡೂ ಬದಿಯಲ್ಲಿ ಕೂಡ ಅಧಿಕಾರಿಗಳು ರಸ್ತೆನ ಅಗದಿರುವಂತಹ ಕಾರಣಕ್ಕಾಗಿ, ಅಗದಿರುವಂತಹ ರಸ್ತೆಗೆ ಸರಿಯಾದಂತಹ ಟಾರ್ ಆಗದಿರುವಂತಹ ಕಾರಣಕ್ಕಾಗಿ ಇದೀಗ ಕಂಪ್ಲೀಟ್ ಆಗಿ ರಸ್ತೆಗಳು ಧೂಳುಮಯ ಆಗಿದೆ. ಜೊತೆಗೆ ಧೂಳು ಅಷ್ಟೇ ಅಲ್ಲ, ಕಂಪ್ಲೀಟ್ ಆಗಿ ರಸ್ತೆ ಕೂಡ ಹಾಳಾಗಿ ಹೋಗಿದೆ. ಹೀಗಾಗಿ ವಾಹನ ಸವಾರ, ಸಣ್ಣ ಪುಟ್ಟ ವಾಹನ ಸವಾರ ಅಂದ್ರೆ ಬೈಕ್ ಆಗಿರ್ಬೋದು, ಆಟೋ ಸಂಚಾರ ಮಾಡುವಂಥವ್ರು ಈ ಒಂದು ಗುಂಡಿಗಳಲ್ಲಿ ಓಡಾಡಬೇಕಂದ್ರೆ ಸಾಕಷ್ಟು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಈಗಾಗಲೇ ಸ್ವತಃ ಮುಖ್ಯಮಂತ್ರಿಗಳು ಮತ್ತು ಡಿ ಸಿ ಎಂಗಳು ಕೂಡ ರಸ್ತೆಗೆ ಇಳಿದು ಈ ರಸ್ತೆ ಗುಂಡಿಗಳನ್ನ ಮುಚ್ಚಬೇಕು ಅಂತ ಹೇಳ್ಬಿಟ್ಟು ಎಷ್ಟೇ ಒಂದು ತಾಕೀತು ಮಾಡಿದ್ರು ಕೂಡ ಜಿ ಬಿ ಎ ಅಧಿಕಾರಿಗಳು ಇದನ್ನ ಸರಿಪಡಿಸುವಂತಹ ಕೆಲಸ ಕೂಡ ಮಾಡ್ತಾ ಇಲ್ಲ. ನಾವು ನೋಡ್ತಾ ಈಗ ನವರಂಗ್ ಕಡೆ ಹೋಗುವಂತಹ ರಸ್ತೆ ಒಂದು ಬದಿಯಲ್ಲಿ ಕಂಪ್ಲೀಟ್ ಆಗಿ ಬ್ಲಾಕ್ ಮಾಡಿದ್ದಾರೆ, ಮತ್ತೊಂದು ಕಡೆ ಇರುವಂತಹ ರಸ್ತೆ ಕಂಪ್ಲೀಟ್ ಆಗಿ ರಸ್ತೆ ಗುಂಡಿಗಳಿಂದ ಕೂಡಿರುವಂತಹ ಕಾರಣಕ್ಕಾಗಿ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ಕೂಡ ಇಲ್ಲಿ ನಿರ್ಮಾಣವಾಗ್ತಾ ಇದೆ. ಸಂಚಾರಿ ಪೊಲೀಸರು ಇದನ್ನು ನಿಯಂತ್ರಣ ಮಾಡೋದಕ್ಕೆ ಎಷ್ಟೇ ಹರಸಾಹಸ ಪಟ್ಟರು ಕೂಡ ಅದು ವಿಫಲವಾಗ್ತಾ ಇದೆ. ಕಾರಣ ಸರಿಯಾದಂತಹ ಕಾಮಗಾರಿಯನ್ನು ಕೂಡ ಮಾಡದೇ ಇರುವಂಥ ಜೊತೆಗೆ ಸರಿಯಾದ ಸಮಯಕ್ಕೆ ರಸ್ತೆ ಗುಂಡಿಗಳನ್ನು ಮುಚ್ಚದೇ ಇರುವಂತಹ ಕಾರಣಕ್ಕಾಗಿ ಇದೀಗ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಈಗಾಗಲೇ ಬೆಂಗಳೂರು ಈ ಒಂದು ಆಕ್ಸಿಡೆಂಟ್ಗೆ ಇದು ಹೆಸರುವಾಸಿಯಾಗಿದೆ. ಈಗಾಗಲೇ ಎನ್ ಸಿ ಬಿ ಅಂದರೆ ನ್ಯಾಷನಲ್ ಕ್ರೈಮ್ ಬ್ಯೂರೋ ಅವರು ಕೊಟ್ಟಿರುವಂತಹ ಒಂದು ವರದಿಯ ಪ್ರಕಾರ ಈಗಾಗಲೇ ಭಾರತದಲ್ಲೇ ಅತಿ ಹೆಚ್ಚು ಆಕ್ಸಿಡೆಂಟ್ ಆಗುವಂತಹ ನಗರ ಅಂತಂದ್ರೆ ಬೆಂಗಳೂರು. ಜೊತೆಗೆ ಅದು ಪೆಡೆಸ್ಟ್ರಿಯನ್ ಅಂದ್ರೆ ಪಾದಚಾರಿಗಳು ಅತಿ ಹೆಚ್ಚಾಗಿ ಮೃತಪಟ್ಟಿರುವಂಥದ್ದು ಕೂಡ ಬೆಂಗಳೂರಲ್ಲಿ ಅಂತ ಹೇಳ್ಬಿಟ್ಟು ಕೂಡ ಈಗ ಮಾಹಿತಿಯನ್ನು ಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ದಾಖಲಾತಿಗಳ ಪ್ರಕಾರ ಬೆಂಗಳೂರಲ್ಲಿ ಸುಮಾರು ಸರಿಸುಮಾರು ಸಾವಿರ ಜನ ಪಾದಚಾರಿಗಳು ಈ ಒಂದು ಪಾದಚಾರಿ ಸರಿ ಇಲ್ಲದ ಕಾರಣಕ್ಕಾಗಿ, ರಸ್ತೆ ಗುಂಡಿಗಳು ಸರಿದೇ ಇರುವ ಕಾರಣಕ್ಕಾಗಿ ಸಾವನ್ನಪ್ಪಿರುವುದು ಕೂಡ ಈಗ ಗೊತ್ತಾಗ್ತಾ ಇದೆ. ಇಂತಹ ಪರಿಸ್ಥಿತಿ ಇದ್ರೂ ಕೂಡ ಇದೀಗ ಅಧಿಕಾರಿಗಳು ಸರಿಯಾದಂತಹ ಕಾಮಗಾರಿ ಕೂಡ ಮಾಡ್ತಾ ಇಲ್ಲ. ಇದೀಗ ಬೆಂಗಳೂರಲ್ಲಿ ಏಕಕಾಲದಲ್ಲಿ ರಸ್ತೆ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿರುವಂತಹ ಕಾರಣಕ್ಕಾಗಿ ಎಲ್ಲಿ ನೋಡಿದ್ರು ಕೂಡ ಅಲ್ಲಿ ರಸ್ತೆ ಗುಂಡಿಗಳು ಕೂಡ ಕಂಡು ಬರ್ತಾ ಇದೆ. ಜಿ ಬಿ ಅಧಿಕಾರಿಗಳು ಆದಷ್ಟು ಬೇಗ ಈ ರಸ್ತೆ ಗುಂಡಿಗಳನ್ನ ಮುಚ್ಚದೇ ಹೋದ್ರೆ ಮುಂದಿನ ದಿನಗಳಲ್ಲಿ ಈ ಸಾವಿನ ಪ್ರಮಾಣ ಮತ್ತಷ್ಟು ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಜನ ಟೀಕೆಯನ್ನು ಕೂಡ ಮಾಡ್ತಿದ್ದಾರೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆಗೆ ಮುತ್ತಪ್ಪ, republic Kannada.